ಬೆಳಕೇರಾ ಪಂಚಾಯತ್ ಅಧ್ಯಕ್ಷ ಮತ್ತು ಸದಸ್ಯರು ಮಾಜಿ ಅಧ್ಯಕ್ಷರ ಮೇಲೆ ಮಾಡಿರುವ ಆರೋಪಕ್ಕೆ ಸ್ಪಷ್ಟನೆ ನೀಡಿದ ಮಾಜಿ ಅಧ್ಯಕ್ಷ ಮಾಣಿಕ್ ಹಿಪ್ಪರಗಿ. ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ಬೆಳಕೇರಾ ಗ್ರಾಮದ ಪಂಚಾಯತ್ ಅಧ್ಯಕ್ಷ ಮತ್ತು ಸದಸ್ಯರು ಮಾಡಿರುವ ಆರೋಪಕ್ಕೆ ಸ್ಪಷ್ಟನೆ ನೀಡಿದ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಾಣಿಕ್ ಹಿಪ್ಪರಗಿ, 3 ವರ್ಷ ನಾನು ಅಧ್ಯಕ್ಷನಾಗಿದ್ದೆ. ಸಾರ್ವಜನಿಕ ಹಿತಾಸಕ್ತಿಗಾಗಿ ಏನು ಮಾಡಬೇಕು ಅದನ್ನೇ ಮಾಡಿದ್ದೇನೆ. ಆರೋಪ ಮಾಡಿರುವ ಸದಸ್ಯರು ಊರಲ್ಲೇ ಇರಲ್ಲ. ಈ ವಿಷಯದ ಬಗ್ಗೆ ಅವರಿಗೆ ಗೊತ್ತಿಲ್ಲ. ಎನ್ಆರ್ಜಿ ಮತ್ತು 14 ಮತ್ತು 15ನೇ ಹಣಕಾಸು ಯೋಜನೆಯಲ್ಲಿ ಆದ ಕಾಮಗಾರಿ ಗುತ್ತಿಗೆದಾರರಿಂದ ಮಾಡಿಸಿದ್ದು. ಇನ್ನು ಕಾಮಗಾರಿ ಹಣ ಬರಬೇಕು. ಬರಲಿಲ್ಲ ಅಂದ್ರೆ ಪಂಚಾಯತ್ ಮುಂದೆ ಧರಣಿ ಕೂಡುವುದಾಗಿ ತಿಳಿಸಿದರು. ಅಧ್ಯಕ್ಷ ಮತ್ತು ಸದಸ್ಯರು ಮಾಜಿ ಅಧ್ಯಕ್ಷರ ಮೇಲೆ ಮಾಡಿರುವ ಆರೋಪ ಮತ್ತು ಮಾಜಿ ಅಧ್ಯಕ್ಷ ಮಾಡಿರುವ ಪ್ರತ್ಯಾರೋಪ ಬಗ್ಗೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಇದರ ಬಗ್ಗೆ ಸ್ಪಷ್ಟನೆ ಕೊಡಬೇಕು ಹಾಗೂ ತಾಲೂಕಾ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ತನಿಖೆ ಮಾಡಿದ ಮೇಲೆ ಸತ್ಯಾಸತ್ಯತೆ ಗೊತ್ತಾಗಬಹುದು ಎಂದು ಹೆಸರು ಹೇಳದ ಗ್ರಾಮ ಪಂಚಾಯತ್ ಸದಸ್ಯ ತಿಳಿಸಿದರು. Shrimantrao Inchure, NKS TV4 news, Bidar.
Bidar ಜಿಲ್ಲೆ ಚಿಟಗುಪ್ಪ ತಾಲೂಕಿನ ಬೆಳಕೇರಾ ಗ್ರಾಮ ಪಂಚಾಯತಿಯಲ್ಲಿ ಇದ್ದೀವಿ. ನಿನ್ನೆ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮೇಲೆ 1 ಕೋಟಿ 25 ಲಕ್ಷ ರೂಪಾಯಿ ಹಣ ತಗೊಂಡ್ರಂತ ಆರೋಪ ಬಂದಿತ್ತು. ಮತ್ತು ಮಹಿಳೆಯರಿಗೆ ಗೌರವ ಕೊಡಲ್ಲ ಅಂತಕ್ಕಂಥದ್ದು ಒಂದು ಇದು ಬಂದಿತ್ತು ಆರೋಪ. ಈಗ ಅದ್ರ ಬಗ್ಗೆ ಸ್ಪಷ್ಟನೆ ಕೊಡ್ತಾ ಇದ್ದಾರೆ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಾಣಿಕ್ ಹಿಪ್ಪರಗಿ ಅವರು. ಸರ್, ನಮಸ್ಕಾರ.
ಹಾಂ, ನಮಸ್ಕಾರ ಸಾಹೇಬ್.
ಸರ್, ಸದಸ್ಯರು ಆರೋಪ ಮಾಡಿದ್ದಾರೆ, 1 ಕೋಟಿ 25 ಲಕ್ಷದ ಕಾಮಗಾರಿ ಮಾಡಿದಾರಂತೆ, ಅದರಲ್ಲಿ 25% ಕಾಮಗಾರಿ ಆಗಿಲ್ಲ, ಹಣ ಬಿಡುಗಡೆ ಆಗಿದೆ ಅಂತ.
ಹೌದು.
ಇದಕ್ಕೆ ಸ್ಪಷ್ಟ ಉತ್ತರ ಸರ್.
ಫಸ್ಟ್ ಆಗಿ ಉತ್ತರ ನೀವು PDO ಅವ್ರಿಗೆ ಕೇಳಬೇಕು. 1,25,000, 20,000, 25,000 ಅವ್ರು ಜದ್ದು ಹೋಗ್ಯಾರ, ಊರಾಗಂತೂ ಇರಲ್ಲ, ಏನು ಹೇಳೋರೋ ಗೊತ್ತಿಲ್ಲ. ನಾವು ಹೋಗ್ಯಾಳಿಗಿದು 14-15 ಫೈನಾನ್ಸ್ದು 60,000 60 ಲಕ್ಷ ರೂಪಾಯಿ ಆ್ಯಕ್ಷನ್ ಪ್ಲಾನ್ ಮಾಡಿದ್ರೆ 2 ವರ್ಷ ದಿನ ಒಬ್ಬರು PDO ಬರ್ತಾನೆ ಹೋದರು, ಹೋಯ್ತಾನೆ ಹೋದರು, ಆ್ಯಕ್ಷನ್ ಪ್ಲಾನ್ ಮಾಡಲ್ಲ, ದುಡ್ಡು ತೊಗೊಂಡ್ಲೆ ಆ PDOಗಳು ಉಳ್ಳಿಲ್ಲ. ನಮ್ಮ ಪೇಡ ಮುಗದಕ್ಕೆ ಆ ದುಡ್ಡು ಎಲ್ಲೇ ಬಿಟ್ಟು ಹೋಗೀನಿ. ಅದಕ್ಕೆ ನಾವು ಕೆಲಸ ಮಾಡಿದ್ದು ಎಲ್ಲರೂ ಓಸು ಮಂದಿ ಒಂದಾಗಿ 8 ಲಕ್ಷ ರೂಪಾಯಿ ಪೇಮೆಂಟ್ ಹಾಕಿ ಎಲ್ಲರೂ ರೊಕ್ಕ 25,000, 30,000 ಎಲ್ಲ ಸದಸ್ಯರಿಗೆ ಕೊಟ್ಟರು. ಯಾರು PDO ಅವರು, ಜೈ ಅವರು, ಗುತ್ತೇದಾರವರು. ನಾವು ಮಾಡಿಸಿದ್ದು ದುಡ್ಡಿಗಾಗಿ ಇನ್ನೊಬ್ರಿಗೆ ಕೆಲಸ ಮಾಡಿಸಿದವ್ರು ಕೂಡ ಅಂದ್ರೆ ಜಗಳಾಡ ಅವರೆಲ್ಲ ಹೇಳತ್ತಾರ. ನಾ ರೋಡ್ ಫಿಕರ್ ಇದು ಓಟ್ ಮಾಡಿದೆ, ಏಟ್ ಮಾಡಿದೆ, ಕೊಟ್ಟಿದ್ದೆ ಹೇಳ್ತಾ ಕೇಳ್ತಾ ಅವ್ರು ಫೇಸ್ ಮಾಡಿ ನಾ ಹೇಳ್ತೀನಿ.
ಈಗ ಇದ್ರ ಬಗ್ಗೆದಾಗ ಸದಸ್ಯರ ಗಮನಕ್ಕೆ ತಂದಿಲ್ಲ ಅಂತೆಲ್ಲ, ಕಾಮಗಾರಿ ಯಾವ ಮಾಡ್ತಾ ಇದ್ರಿ, ಏನ್ ಮಾಡ್ತಾ ಇದ್ರಿ ಅಂತಕ್ಕಂಥದ್ದು.
ನಾವು ಯಾವ ಕಾಮಗಾರಿ ಮಾಡಿಂದ ಹೇಳಿಲ್ಲ, ಕಾಮಗಾರಿ ಮಾಡಿದ್ದು ಕೇಳತ್ತಿಲ್ಲ. ನಾವು ಎಲ್ಲ ಜಯಂತಿಗಳು ದುಡ್ಡು ಕೊಟ್ಟೀನಿ. ಈಗ ನಾಲ, ನೀರು, ಡ್ರೈನು, ಜಯಂತಿ, ಲೈಟು ಇವೆಲ್ಲ ಅಷ್ಟು ನಾವು ದುಡ್ಡು ಕೊಟ್ಟಿದ್ದು ದುಡ್ಡು ಇದ್ದಿಂದ ಹೇಳತ್ತೀನಿ, ಇಲ್ಲಾರ್ದು ಹೇಳತ್ತೀನಿ. ಕಿಷ್ಟ ಅಂತ ಹೇಳಿ ನಾನು ರೋನ್ ಫಿಕರ್ ಕೊಟ್ಟಿಲ್ಲ. ಕಿಟ್ ಅಂತ ಅವ್ರು ರೋನ್ ಫಿಕರ್ ಕೊಟ್ಟಾರ, ನಾ ಹೇಳ್ತೀನಿ ಅದಕ್ಕೆ.
ಆಯ್ತು ಸರ್. ಇನ್ನೊಂದು ಪ್ರಶ್ನೆ, ಮತ್ತೆ ಆಕ್ಷನ್ ಪ್ಲಾನ್ ಮಾಡಲೇ ಕಾಮಗಾರಿ ಕೈಗೊಂಡ್ರಂತ ಇದು ಆರೋಪದಲ್ಲ.
ನೋಡ್ರಿ, ಒಬ್ಬರು ಬಾದ ಒಬ್ಬರ ತಿಂಗಳಿಗೆ ಒಬ್ಬರು ಹಿಂಗೆ ಮಾಡು, ಒಬ್ಬರನ್ನೂ ಪೀಡೆ ಉಳ್ಳಿಲ್ಲ. 2 ವರ್ಷ ನಾ 30 ತಿಂಗಳು ಅಧ್ಯಕ್ಷ ಆಗಿದ್ದ. ಅದಕ್ಕೆ ಒಬ್ಬರನ್ನ ಅವ್ರು ಇರಲ್ಲ ಇವ್ರು ಇರಲ್ಲ ಅಂದ್ಮ್ಯಾಗ 9 ಅಂಗನವಾಡಿ ಮಾಡೀನಿ, ಸುಣ್ಣ ಬಣ್ಣ ಹಚ್ಚೀನಿ, ಅವ್ರದ್ದು ಪೇಮೆಂಟ್ ಇಲ್ಲ. 60 ಲಕ್ಷ ರೂಪಾಯಿ ಪೇಮೆಂಟ್ ಇತ್ತು, 3 ಲಕ್ಷ ರೂಪಾಯಿ PDOರಿಗೆ ಆ್ಯಕ್ಷನ್ ಪ್ಲಾನ್ ಮಾಡಕ್ಕೆ ಕೊಟ್ಟೀನಿ. ನಾ ಏನು ಡೆಕ್ಶಿಲಪ್ ಮಾಡಿದೆ, ಏನು ಅಂಗನವಾಡಿ ಮಾಡಿದೆ, ಎಲ್ಲ PDO ಅವ್ರು ಏನು ಹೇಳಿದ್ರು, ಎಲ್ಲ ಅಂಗನವಾಡಿಗಳಿಗೆ ಸುಣ್ಣ ಬಣ್ಣ ನೀರಿನ ಸಲುವಾಗಿ ಶೌಚಾಲಯ ವ್ಯವಸ್ಥೆ ಮಾಡ್ರಂತ ಗೈಡ್ಲೈನ್ಸ್ ಅದ ಅಂತ PDO ಅವ್ರು ಹೇಳಿದ್ರು. ಸುಶಾಂತ್ ಕುಮಾರ್ ದಿನೇ ಅವರು ಅದಕ್ಕೆ ಹೇಳಿದಾಗೆ ಇದ್ದಿನ ದುಡ್ಡು ಕೆಲಸ ಮಾಡೇಬೇಕಲ್ಲ, ಮಾಡಿಸೇಬೇಕಲ್ಲ. ಯಾ ಜುಮೆದಾರಿ ಪರ್ಸನ್ ನಾವು ಇದ್ದಿದ್ದಕ್ಕಾಗಿ ಇನ್ನೊಬ್ರಿಗೆ ಹೇಳಿ ಎಲ್ಲ ಅಂಗನವಾಡಿಗಳಿಗೆ ಸುಣ್ಣ ಬಣ್ಣ ನೀರು ಲೈಟು ಮತ್ತು 5 ಚಕ್ಕರ್ ಕಟ್ಟಿ, ಬೆಳಕೇರಿದಲ್ಲಿ 3 ಅಂಗನವಾಡಿ ಚಕ್ಕರ್ ಕಟ್ಟಿ, ಹೊಸಳಿದಲ್ಲಿ 2 ಚಕ್ಕರ್ ಕಟ್ಟಿ, ನಾಲ ನೀರು ಡ್ರೀನಿ ಎಲ್ಲ ಕಲಸಿ ಪಂಚಾಯತ್ ಸದಸ್ಯರಾಗಿ ನಾ ಮಾಡಿಲ್ಲ, ನಾ ಏನು ಗೊತ್ತಿಲ್ಲ ಸಾಹೇಬ್ರೆ.
ಸರ್, ಸರ್ಕಾರದ ಆದೇಶ ಪ್ರಕಾರ
ಯಾರಿಗೆ ಹಚ್ಚಿ ಮಾಡ್ಬೇಕಾಗ್ಯದ ಮಾಡಿಸ್ಬೇಕಾಗ್ಯದ ಅವು ಕೆಲಸ ಮಾಡ್ಸೀನಿ. 100ಕ್ಕೆ 100 ರೊಕ್ಕ ನಾವು ಮಾಡಿ ನಾವ ಎದರ ಇದ್ರ ಅವು ಕೂಡ್ರಿ ಗೊತ್ತದಾರಕ್ಕೆ ಏನು ಕೆಲಸ ಮಾಡಿ ನಾವು ಮಾಡಿಸಿದೇವು ಹೆಚ್ಚಂತ ಹೇಳಿಲ್ಲ, ನಿಮಗೆ ಕಮ್ಮಿ ಅಂತ ಹೇಳಿಲ್ಲ. ಮಾಡಿ ನೋಡಿ ಜೈ ಬಿಲ್ ಬರೋರು ಇರ್ತಾರೆ, PDO ಅವ್ರು ಕೂಡ್ರಿ ಇರ್ತಾರೆ. ನಾವು ಅದಕ್ಕೆ
ಆಯ್ತು ಸರ್, ಮಹಿಳೆಯರಂತ ಆರೋಪದ ಇದಕ್ಕೆ ಏನು ಹೇಳ್ತೀರಿ ಸರ್?
ಅವರು ಎಲ್ಲೋ ಜದ್ದು ಹೋಗ್ಯಾರ, ಎಲ್ಲೋ ಇರ್ತಾರೆ, ಬಂದಾಗ ರೊಕ್ಕ ತೊಗೊಂಡೇ ಹೋಗ್ತಾರ. PDO ಮತ್ತು ಜೈ ಅವರು ಹೋಗಿದ ಐತಿ ಏನು BJP ಸರ್ಕಾರದಾಗಿತ್ತು, ದಂಧೆ ಮಾಡಲೇ ಎಲ್ಲರೂ ರೊಕ್ಕ ತೊಗೋತಾನೆ ಹೋಗ್ಯಾರ, ರೊಕ್ಕ ಹಂಚ್ಕೋತಾನೆ ಹೋಗ್ಯಾರ. ಈಗ ಅದೇ ಥರ ಅವ್ರಿಗೆ ಬಂದಾಗ ರೊಕ್ಕ ಹಂಚ್ಕೊಳಕ್ಕೆ ಬರ್ತಾರೆ, ರೊಕ್ಕ ಹಂಚ್ಕೋತಾರೆ, ಹೋಗ್ಬಿಡ್ತಾರೆ. ಇಲ್ಲಿ ಜನರ ನಾಲು ನೀರಿಂದು ಲೈಟಿಂದು ಅವ್ರು ಏನೂ ಕೇಳಂಗಿಲ್ಲ. ನಾವು ಊರಲ್ಲಿ ಇರ್ತೇವೆ, ನಮಗೆ ಜನರು ಕೇಳ್ತಾರೆ. ಕೇಳಿದಕ್ಕಾಗಿ ಮೊನ್ನೆ ಎಲ್ಲರೂ ದುಡ್ಡು ತೊಗೊಂಡು ಹೋಗ್ಯಾರ, ಮತ್ತು ಅವ್ರು ದುಡ್ಡು ಈಗ ಏನು ಕೊಡ್ತಾರೆ ಅಂತ ಕೇಳೋಕ್ಕೆ ಬರ್ತಾರೆ. ನಮಗೆ ಓಸು ಮಂದಿಗೆ ಒನ್ ವೇ ಮಾಡಿ ನಮಗೆ ಜಗಳ ಹಚ್ತಾರೆ ಪಂಚಾಯತ್ PDO ಅವರು. ಈಗ ಒನ್ ವೇ ಮಾಡಿದಕ್ಕಾಗಿ ದುಡ್ಡು ಕೊಟ್ಟಾಗಿ ಅದು PDO ಅವ್ರಿಗೆ ಕೇಳ್ರಿ.
ಈಗ ಇದು ಆರೋಪ
ನಮಗೆ ಅವ್ರು ಇದು ಅಂತ ಹೇಳಿ ಫೇಸ್ ಮಾಡಲಿಲ್ಲ. ಅವ್ರು ನಮಗೆ ಸ್ವಲ್ಪ ಹೇಳ್ಯಾರ ಅಂದ್ರೆ ನಾವು ಅವ್ರಿಗೆ ಹೇಳತ್ತೀನಿ, ನಾ ಇಷ್ಟು ರೌಂಡ್ ಫಿಗರ್ ಇಟ್ಟು ದುಡ್ಡು ಅಂತ ಹೇಳಿಲ್ಲ. ನಾವು ಎಲ್ಲ ಹೇಳ್ದಾವೆಲ್ಲ ನಿಮ್ಗೆ ಅಂಗನವಾಡಿಗಳು ಮಾಡಿ ನಾವು ಆ ದುಡ್ಡಿಲ್ಲ, ನಾವೇನು ಮಾಡಿ ದುಡ್ಡು ನಮಗೆ ಬಂದಿಲ್ಲ, ಕೊಟ್ಟಿಲ್ಲ. ನಾವು ಕೆಲಸ ಏನು ಮಾಡಿಸಿದವ, ಮಾಡಿಸಿದ ದುಡ್ಡು ಅವ್ರು ಎಲ್ಲರಿಗೆ ರೊಕ್ಕ ತೊಗೊಂಡಾರ. ಅವ್ರು ಮೊನ್ನೆ ದಸರಾದಾಗೆಲ್ಲ ಎಲ್ಲರೂ ದುಡ್ಡು ತೊಗೊಂಡ್ರ. ಅದ್ರ ಬಾದ್ ಈಗ ಮತ್ತೆ ಸ್ವಲ್ಪ ದಿವ್ಸ ಪೈಲೆ ಎಲ್ಲರಿಗೆ 25 25 30 ಸಾವಿರ ರೂಪಾಯಿ ಎಲ್ಲರಿಗೆ ದುಡ್ಡು ಕೊಟ್ರ. ಕೊಟ್ಟಿದ್
ಈಗ ನೀವು ಕಾಮಗಾರಿ ಮಾಡಿದಿನ ಹಣ ಬರ್ಬೇಕು ಸರ್?
ನೋಡ್ರಿ, ಎನರ್ಜಿ ವರ್ಕಿನಲ್ಲಿ 3 ವರ್ಷ ಆಯಿತು. ಇವರೆಲ್ಲ ಜಗಳಾಡಿ ಕಿಟಿಪಿಟ್ ಮಾಡಿ 70-80 ಲಾಖ ರೂಪಾಯಿ ಅದ್ರಲ್ಲಿ ಕೆಲಸ ಮಾಡಿಸಿ ನಾವು. ಇವತ್ತು ಊರು ಮಂದಿ ಜನರ ಊರು ಕೆಲಸವ ಅವ್ರ ಎದುರದ ಒಂದೂ ಕೆಲಸ ನಾವು ಮಾಡಲಿಲ್ಲ ಅಂದ್ರೆ ನೀವು ಹೇಳಿದ್ದು ಕೇಳಿರ್ತೇವೆ. ಆ ಕೆಲಸ ಪೈಲೆ ನೋಡ್ರಿ, ನೋಡಿದ ಮ್ಯಾಗ ಮಾಡ್ರಿ. ಇಲ್ಲಿವರೆಗೆ 1 ರೂಪಾಯಿ ತೊಗೊಳ್ಳ, 1 ರೂಪಾಯಿ ಕೊಟ್ಟಿಲ್ಲ. 2 ವರ್ಷ ಆಯಿತು, ಒಂದೂ NMR ತೆಗ್ದಿಲ್ಲ, 1 ರೂಪಾಯಿ ತೊಗೊಂಡಿಲ್ಲ ಪಂಚಾಯತ್ದವರು. ಮುಂದಿನ ನೋಡ್ರಿ, ಈಗ ಗೊತ್ತಾ ನಾಳೆ 2 ದಿವ್ಸ 4 ದಿವ್ಸ ನೋಡ್ತೀನಿ, ಸಾರ್ವಜನಿಕರೆಲ್ಲ ಇಟ್ಕೊಂಡು ಉಗ್ರ ಹೋರಾಟ ಮಾಡಿ ಪಂಚಾಯತ್ ಮುಂದೆ ಧರಣಿ ಅಂತೀರಿ ಏನಂತೀರಿ, ಪಂಚಾಯತ್, ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್, ಕಮಿಷನರ್ ತನಕ ಹೋಗಿ ಅದಕ್ಕೆ ಏನು ಮಾಡ್ಬೇಕಾಗ್ಯದ ನಮ್ಗೆ ತಿಳಿದಿಂದ ನಾವಾಗ ನಿಮಗೆ ಹೇಳಿರ್ತೀವಿ. ಈಗ ನೋಡಿ, 70-80 ಲಾಖ ರೂಪಾಯಿ ಎನರ್ಜಿದಾಗ ಮಾಡೀನಿ. ಈಗ 2 ವರ್ಷ ಹಿಡಿದು ಆ್ಯಕ್ಷನ್ ಪ್ಲಾನೇ ಮಾಡಿಲ್ಲ. ಈಗ 14-15 ಫೈನಾನ್ಸ್ದೂ ಕೆಲಸ ಮಾಡೀನಿ ಅಂದ್ರೆ ನಾಲ ತೆಗ್ಸಿದೆ, ಲೈಟ್ ಹಾಕ್ಸಿದೆ, ಜಯಂತಿ ಕೊಟ್ಟಿದೆ.
ಟೋಟಲ್
15 ಆಗಸ್ಟ್ಗೆ 50,000 ರೂಪಾಯಿ ಹಿಂಗೆ ಬಟ್ಟೆ ಎಲ್ಲರಿಗೆ ಅಂದ್ರೆ ಹೇಳಿ ಕುಡ್ಸ್ಲಾಕ ಹೇಳೀನಿ. 10,000 ರೂಪಾಯಿ ಸಲುವಾಗಿ ಕೊಟ್ಟೀನಿ. ಮಕ್ಕಳು ಬಟ್ಟೆ ಇದಕ್ಕೆ ಪುಸ್ತಕ ಸ್ಕೂಲ್ದಲ್ಲಿ ಕೊಟ್ಟೀನಿ. ನಾವೇನು ಎದುರವ ಇದ್ದಿಂದು, ನಾವು ಯಾವ ಸುಳ್ಳು ಹೇಳಿಲ್ಲ. ಒಂದು 10 ರೂಪಾಯಿ ನಾವು ಸುಳ್ಳು ಹೇಳಿ ತೊಗೊಂಡೇವು ಅಂದ್ರೆ ನೀವೇನು ಹೇಳಿ ನಾವು ಇರೋದು ಮಾಡೋ ವಜೆ ಏನು ನೋಡ್ರಿ, ಅವ್ರು ದಂಧೆ ಮಾಡಲಿ ಎಲ್ಲರೂ ರೊಕ್ಕ ತೊಗೋತಾರೆ.
ಟೋಟಲ್
ನಾ ದಂಧೆ ಮಾಡಿ ರೊಕ್ಕ ತೊಗೋರಂದ್ರೆ ನಮ್ಗೆ ಇರೋದು ಮಾಡಿ 30 ತಿಂಗಳ ದಿನ ಒಂದೂ ಆ್ಯಕ್ಷನ್ ಪ್ಲಾನ್ ಮಾಡಕ್ಕೆ ಕೊಟ್ಟಿಲ್ಲ, ಒಂದು ರೊಕ್ಕ ತೊಗೊಂಡಿಲ್ಲ. ನಾವು ಆಗ ರೊಕ್ಕ ತೊಗೋತಾ ಹೋಗಿದ್ದೇವೆ ಅಂದ್ರೆ 60 ಲಕ್ಷ ರೂಪಾಯಲ್ಲಿ ಇರ್ತೀವಿ. ನಮ್ಮ ಅವಧಿದಾಗ ನೋಡ್ರಿ, ಸುಶಾಂತ್ 1, ಗೀತಾ 2, 12 13 ಪೀಡೆಗಳು ಹೋಗ್ಯಾರ ಮಾಡಿ.
ಟೋಟಲ್ ಟೋಟಲ್
ಇವರೆಲ್ಲ ಆಡೋದು ಅವ್ರದ್ದು ಎಲ್ಲರೂ ನಮ್ಮ ಕೂಡ ನಿಮಗೆ ನಮ್ಮ ಕೂಡ ನಾವೆಲ್ಲ ಮಾಡ್ತೇವೆ ಅಂತ ಹಿಂಗೆ ಹೇಳೋದು, PDOಗಳಿಗೆ ಅಂಜಿಸೋದು, ಎಲ್ಲರೂ ರೊಕ್ಕ ತೊಗೊಂಬರು ಬಿಡೋರು, ನಮ್ಮ ನೌಕರಿ ಇರ್ತದೆ ಅಂತೇಳಿ ಬಿಟ್ಬಿಟ್ಟು ಓಡ್ ಹೋಗೋರು. ಈಗ ಇದ್ದಿನ ಮೇಡಮ್ ಅವ್ರನ್ನು ಬದಲಿಯಾಗಿ ಹೋಗ್ಯಾರ ಅಂತ ಖೂನ್ ಆಗ್ಯಾರ. ಅದಕ್ಕಾಗಿ ನಾವು ಜಗಳಾಡೋದು, ನಮ್ಮ ರೊಕ್ಕ ಕೊಡ್ರಿ. ಲಕ್ಷ ರೂಪಾಯಿ ನನ್ನ ಅವಧಿದಾಗ ಇದ್ದಿಂದಿತ್ತು. 3 ಲಕ್ಷ ಕೊಟ್ಟು 14-15 ಫೈನಾನ್ಸ್ದು ಎಸ್ಟಿಮೇಟ್ ಮಾಡಿಸಿ ನಮ್ದು ಏನದ ಮಾಡಿಸಿದವ್ರು ದುಡ್ಡು ಕೊಡ್ರಿ, ಯಾರ್ದು ಮಾಡ್ಯಾರೋ ದುಡ್ಡು ಕೊಡ್ರಿ ಅಂತ ಹೇಳಿ ಯಾರಿಗೆ ಬ್ಯಾಡ ಅಂದಿಲ್ಲ, ಒಂದೂ ಅಂಬೋದಿಲ್ಲ. ಒಂದು ಪೇಡೆಲ್ಲ 3 ಪೇಡೆ ಜದ್ದು ನಾ ಸಾರ್ವಜನಿಕದಲ್ಲಿ ನಾನು ಮಾಡೀನಿ, ನನಗೆ ಅನುಭವಿಸಿನಿ. ಯಾರಿಗಾರ ಕೇಳ್ರಿ, ನಾ ಹಂಗೆ ಅಂತೀನಂದ್ರೆ ನಿಮ್ಗೆ ಏನು ಸರಿ ಅನಿಸ್ದೆ ಇದು. ಅವ್ರು ಎಲ್ಲೋ ಇರ್ತಾರೆ, ಏನೋ ಹೇಳ್ತಾರೆ, ತಿಳಿದು ಹೇಳ್ತಾರೆ, ತಿಳಿದು ಹೇಳ್ತಾರೆ. ಅವ್ರ ಮನೆ ಮುಂದೆ ನಾಲ ನೋಡ್ರಿ, ಇವತ್ತು ಏನು ಪ್ರಶ್ನೆ ಅದ, ಅವ್ರ ಮನೆ ಮುಂದೆ ಬಂದು ತೋರಿಸಿದ್ರೆ ಅವ್ರಿಗೆ ಏನು ಹಾಲದ ಹೇಳ್ರಿ.